ಹಲೋ ಸ್ನೇಹಿತರೆ, ಇಂದಿನ ನಮ್ಮ ತಾಣ ಪ್ರಯಾಣದಲ್ಲಿ ನೋಡ ಹೊರಟಿರುವುದು ಅಂತ್ಯ ಸುಬ್ರಹ್ಮಣ್ಯ ಎಂದೇ ಪ್ರಸಿದ್ಧಿ ಪಡೆದಿರುವ ನಾಗಲಮಡಿಕೆ ಕ್ಷೇತ್ರವನ್ನು. ಅದಕ್ಕೂ ಮುಂಚೆ ಪ್ರಿಯ ವೀಕ್ಷಕರೇ ನಮಸ್ಕಾರ. ನಮ್ಮ ಗಡಿನಾಡು ಟಿ ವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ನಾವಿಂದು ಕರ್ನಾಟಕದಲ್ಲಿ ಪ್ರಮುಖವಾಗಿರುವ ಮೂರು ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಒಂದಾದ ಅಂತ್ಯ ಸುಬ್ರಹ್ಮಣ್ಯ ಎಂದೇ ಪ್ರಸಿದ್ಧಿ ಪಡೆದಿರುವ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ನಾಗಲಮಡಿಕೆಯ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಕ್ಷೇತ್ರವನ್ನು ಸಂದರ್ಶಿಸೋಣ. ಈ ಕ್ಷೇತ್ರವು ಬೆಂಗಳೂರಿನಿಂದ ಸುಮಾರು ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್, ಜಿಲ್ಲಾ ಕೇಂದ್ರ ತುಮಕೂರಿನಿಂದ ಸುಮಾರು ನೂರ ಹದಿನಾಲ್ಕು ಕಿಲೋಮೀಟರ್ ಮತ್ತು ತಾಲೂಕು ಕೇಂದ್ರ ಪಾವಗಡದಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇದೆ. ಹಿಂದೂ ಧರ್ಮದ ಶ್ರೀ ವೈಷ್ಣವರು ಶ್ರೀ ರಂಗನಾಥ ಸ್ವಾಮಿಯ ತ್ರಿರಂಗ ಕ್ಷೇತ್ರಗಳಾದ ಶ್ರೀರಂಗಪಟ್ಟಣದ ಆದಿರಂಗ ಕ್ಷೇತ್ರವನ್ನು, ಶಿವನ ಸಮುದ್ರದ ಮಧ್ಯರಂಗ ಕ್ಷೇತ್ರವನ್ನು ಮತ್ತು ಶ್ರೀರಂಗಂನ ಅಂತ್ಯರಂಗ ಕ್ಷೇತ್ರಗಳನ್ನು ಒಂದೇ ದಿನ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಡುವಿನ ಕಾಲಾವಧಿಯಲ್ಲಿ ಸಂದರ್ಶಿಸುವುದರಿಂದ ಶುಕ್ರದೋಷದ ಪರಿಹಾರ ಸಿಗುತ್ತದೆ ಎಂದು ನಂಬುತ್ತಾರೆ. ಅದರಂತೆ ಕರ್ನಾಟಕದಲ್ಲಿರುವ ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಮೂರು ಕ್ಷೇತ್ರಗಳನ್ನು ಒಂದೇ ದಿನ ಸಂದರ್ಶಿಸಿದರೆ ಸರ್ವಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಶಿವಭಕ್ತರಲ್ಲಿದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವು ಆದಿಸುಬ್ರಹ್ಮಣ್ಯ ಎಂತಲೂ, ದೊಡ್ಡಬಳ್ಳಾಪುರದ ಬಳಿಯ ಘಾಟಿಯು ಮಧ್ಯ ಸುಬ್ರಹ್ಮಣ್ಯ ಎಂತಲೂ ಹಾಗೂ ಪಾವಗಡದ ನಾಗಲಮಡಿಕೆಯು ಅಂತ್ಯ ಸುಬ್ರಹ್ಮಣ್ಯ ಕ್ಷೇತ್ರಗಳು ಎಂತಲೂ ಭಕ್ತರು ಗುರುತಿಸುತ್ತಿದ್ದು, ಇಲ್ಲಿಗೆ ನಾಗಾರಾಧನೆ, ನಾಗದೋಷ ಪರಿ ಪರಿಹಾರ, ನಾಗದೋಷ ನಿವಾರಣೆಗಾಗಿ ಹೆಚ್ಚು ಜನ ಆಗಮಿಸುತ್ತಿದ್ದು ಹೆಚ್ಚು ಪ್ರಾಶಸ್ತ್ಯಗಳನ್ನು ನೀಡುತ್ತಿದ್ದಾರೆ. ಸೀತಾನ್ವೇಷಣೆಯ ಸಂದರ್ಭದಲ್ಲಿ ಶ್ರೀರಾಮಚಂದ್ರನು ಲಕ್ಷ್ಮಣ ಮತ್ತು ಆಂಜನೇಯ ಸ್ವಾಮಿಯ ಸಮೇತನಾಗಿ ಇಲ್ಲಿಗೆ ಬಂದು ಒಂದು ದಿನ ತಂಗಿದ್ದ ಎಂಬ ನಂಬಿಕೆ ಇದೆ.
ಇಲ್ಲಿನ ಸುಬ್ರಹ್ಮಣ್ಯ ಕ್ಷೇತ್ರದ ದೇವಾಲಯವು ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿದೆ ಎಂದು ಜಾನಪದ ತಿಳಿಸುತ್ತದೆ.
ಸುಬ್ರಾಯಣಾಂಬೇಸ್ಯ ಮಂಜುಳಾನಾಮ್ಯಃ ಅಲೈಕ್ಯನಾಮ್ಯಃ ಸಕುಟುಂಬಾನಾಂ.
ಶತಮಾನಗಳ ಹಿಂದೆ ನೊಳಂಬ ಪಲ್ಲವರ ಕಾಲದಲ್ಲಿ ಈ ಸಣ್ಣ ಸ್ಥಳ ಅಗ್ರಹಾರವಾಗಿತ್ತು. ಬ್ರಾಹ್ಮಣ ಕುಟುಂಬಗಳ ಪ್ರಾಬಲ್ಯ ಇತ್ತು ಎಂದು ತಿಳಿದು ಬರುತ್ತದೆ. ಇಲ್ಲಿ ವಾಸವಾಗಿದ್ದ ಅನ್ನಂಭಟ್ಟ ಎಂಬ ವ್ಯಕ್ತಿಯು ಕುಕ್ಕೆ ಸುಬ್ರಹ್ಮಣ್ಯದ ದೇವರ ಪರಮ ಭಕ್ತನಾಗಿದ್ದ. ಪ್ರತಿ ವರ್ಷ ಕುಕ್ಕೆಯಲ್ಲಿ ನಡೆಯುತ್ತಿದ್ದ ಜಾತ್ರೆಗೆ ತಪ್ಪದೆ ಹೋಗಿ ದರ್ಶನ ಮಾಡಿಕೊಂಡು ಬರುತ್ತಿದ್ದ. ಇಳಿ ವಯಸ್ಸಿನ ಕಾರಣದಿಂದಾಗಿ ಒಮ್ಮೆ ಅಣ್ಣಂಭಟ್ಟ ಸಮ ಸಮಯಕ್ಕೆ ಸರಿಯಾಗಿ ಕುಕ್ಕೆ ಕ್ಷೇತ್ರವನ್ನು ತಲುಪುವುದು ತಡವಾಗುತ್ತದೆ. ಅಲ್ಲಿ ವಾರ್ಷಿಕವಾಗಿ ಎಳೆಯುತ್ತಿದ್ದ ರಥವು ಭಕ್ತರಿಂದ ಎಳೆದರೂ ಚಲಿಸುವುದಿಲ್ಲ. ಅನ್ನಂಭಟ್ಟರು ಹೋಗಿ ಪೂಜಿಸಿದ ನಂತರವೂ ರಥವು ಚಲಿಸುತ್ತದೆ. ನಂತರ ಭಕ್ತನಿಗೆ ಆವಾಹನೆಗೊಂಡ ದೇವರು ಮಾತನಾಡಿ, ವಯಸ್ಸಾದ ನೀನು ಇನ್ನು ಮುಂದೆ ಕುಕ್ಕೆಗೆ ಬರುವುದು ಬೇಡ, ನೀನಿರುವ ಸ್ಥಳದಿಂದಲೇ ನನ್ನನ್ನು ಆರಾಧಿಸು, ನಾನು ಅಲ್ಲೇ ನೆಲೆಸುತ್ತೇನೆ ಎಂದು ಹೇಳಿ ಕುಕ್ಕೆ ದೇಗುಲದಲ್ಲಿದ್ದ ಒಂದು ಪಂಚಲೋಹದ ನಾಗವಿಗ್ರಹವನ್ನು ಅನ್ನಂಭಟ್ಟರಿಗೆ ಕೊಡಲಾಯಿತು. ಅದನ್ನು ಸ್ವಗ್ರಾಮಕ್ಕೆ ತಂದು ಉತ್ತರ ಪಿನಾಕಿನಿ ನದಿಯ ದಡದಲ್ಲಿ ನಿರ್ಮಿಸಲಾದ ದೇವಾಲಯದಲ್ಲಿ ಇಟ್ಟು ಅನ್ನಂಭಟ್ಟರು ಆರಾಧಿಸತೊಡಗಿದರು. ಇಂದಿಗೂ ಆ ಪಂಚಲೋಹದ ವಿಗ್ರಹವನ್ನು ಉತ್ಸವ ಮೂರ್ತಿಯನ್ನಾಗಿ Nagalamadike ದೇವಾಲಯದಲ್ಲಿ ಆರಾಧಿಸಲಾಗುತ್ತಿದೆ. ಕೆಲವು ದಿನಗಳ ನಂತರ ಅನ್ನಂಭಟ್ಟರ ಕನಸಿನಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ಕಾಣಿಸಿಕೊಂಡು ಇಲ್ಲಿನ ನದಿ ಪ್ರದೇಶದಲ್ಲೇ ತಾನಿರುವುದಾಗಿ ನನ್ನನ್ನು ಹುಡುಕಿ ಪ್ರತಿಷ್ಠಾಪನೆ ಮಾಡಬೇಕು ಎಂದು ತಿಳಿಸಿದರು. ತರುವಾಯ ಈ ಪ್ರದೇಶದಲ್ಲಿ ರೈತನೊಬ್ಬ ಇಂದು ದೇವಾಲಯವಿರುವ ಭೂಮಿಯನ್ನು ಉಳುಮೆ ಮಾಡುವಾಗ ಭೂಮಿಯೊಳಗೆ ಸುಬ್ರಹ್ಮಣ್ಯ ದೇವರ ಪ್ರತಿರೂಪವಾಗಿ ಸುತ್ತಿಕೊಂಡಿರುವ ಏಳು ತಲೆಯ ಹಾವಿನ ವಿಗ್ರಹವು ನೇಗಿಲಿಗೆ ತಾಕಿ ಕಂಡುಬಂದಿತು. ಆ ಕಲ್ಲಿನ ವಿಗ್ರಹವನ್ನು ಹೊರತೆಗೆದು ಪ್ರತಿಷ್ಠಾಪಿಸಿ ಆರಾಧನೆ ಪ್ರಾರಂಭಿಸಲಾಯಿತು. ಅಂದಿನಿಂದ ಈ ಸ್ಥಳಕ್ಕೆ ನಾಗಲಮಡಕ ಎಂಬ ಹೆಸರು ಬಂದಿದೆ. ತೆಲುಗು ಭಾಷೆಯಲ್ಲಿ ನಾಗಲು ಎಂದರೆ ಹಾವು ಎಂತಲೂ, ಮಡಕ ಎಂದರೆ ನೇಗಿಲು ಎಂತಲೂ ಅರ್ಥವಿದ್ದು, ಎರಡನ್ನೂ ಸೇರಿಸಿ ನಾಗಲಮಡಕ ಎಂಬುದಾಗಿ ಕರೆಯುತ್ತಾರೆ. ಅದು ಕನ್ನಡ ಭಾಷೆಯಲ್ಲಿ ಬಾಂತ ಭಾಷಾಂತರಗೊಂಡು ನಾಗಲಮಡಿಕೆಯಾಗಿದೆ.
ಆಂಧ್ರ ಪ್ರದೇಶದ ರೊದ್ದಂ ಪಟ್ಟಣದ ವ್ಯಾ ವಾಸಿಯಾದ ವ್ಯಾಪಾರಿ ಬಾಲಸುಬ್ಬಯ್ಯನು ಸದಾ ನಾಗಲಮಡಿಕೆಯ ಮಾರ್ಗವಾಗಿ ಸಂಚರಿಸುತ್ತಿದ್ದು, ನಷ್ಟದಲ್ಲಿ ಇದ್ದ ತನ್ನ ವ್ಯಾಪಾರವು ವೃದ್ಧಿಯಾದರೆ ಆಲಯ ನಿರ್ಮಿಸುವುದಾಗಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥಿಸಿ ಒಮ್ಮೆ ಪೂಜಿಸಿದರ ಫಲವಾಗಿ ಆತನ ವ್ಯಾಪಾರ ವೃದ್ಧಿಯಾಗಿ ಸಂಪತ್ತನ್ನು ಗಳಿಸಿದನು. ಹೀಗಾದ ದೈವ ಪ್ರೇರಣೆಯಂತೆ ದೇಗುಲ ನಿರ್ಮಿಸಿದ್ದಾನೆ.
ಸುಬ್ರಹ್ಮಣ್ಯ ಗೋವಿಂದ ಹರ ನಮಃ ಪಾರ್ವತೀಪತಯೇ.
ದೇವಾಲಯವು ಪೂರ್ವಾಭಿಮುಖವಾಗಿದ್ದು ಮುಖಮಂಟಪ ಮತ್ತು ಗರ್ಭಗೃಹವನ್ನು ಹೊಂದಿದೆ. ಕಲ್ಲಿನ ತೊಲೆ, ಕಂಬ ಮತ್ತು ಕಲ್ಲು ಮತ್ತು ಗಾರೆಯಿಂದ ನಿರ್ಮಿಸಲ್ಪಟ್ಟಿರುವ ಹಳೆಯ ದೇವಾಲಯವಾಗಿದೆ. ಗರ್ಭಗೃಹದ ಮೇಲೆ ನಾಲ್ಕು ಅಂತಸ್ತಿನ ಗೋಪುರ ನಿರ್ಮಿಸಲಾಗಿದೆ. ಸುತ್ತಲೂ ಪ್ರಾಕಾರದ ಮಂಟಪಗಳಿದ್ದು ಪೂರ್ವ ಮತ್ತು ಉತ್ತರ ಉತ್ತರಕ್ಕೆ ಪ್ರವೇಶದ್ವಾರಗಳಿವೆ. ದೇವಾಲಯದ ಉತ್ತರ ಗೋಡೆಗೆ ಹೊಂದಿಕೊಂಡು ಭಕ್ತರು ನಾಗಶಿಲ್ಪಗಳನ್ನು ಮತ್ತು ಒಳಗೆ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಾಲಯದ ಮುಂಭಾಗದಲ್ಲಿರುವ ಅರಳಿಕಟ್ಟೆಯಲ್ಲಿ ಹರಕೆ ಹೊತ್ತ ಭಕ್ತಾದಿಗಳು ಪ್ರತಿಷ್ಠಾಪಿಸಿರುವ ನೂರಾರು ನಾಗರ ಕಲ್ಲುಗಳನ್ನು ಕಾಣಬಹುದು. ಸರ್ಕಾರದ ಮುಜರಾಯಿ ಇಲಾಖೆಗೆ ಒಳಪಟ್ಟಿರುವ ಈ ದೇವಾಲಯವು ಪ್ರತಿದಿನ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಮತ್ತು ಸಂಜೆ ನಾಲ್ಕರಿಂದ ಏಳು ಗಂಟೆಯವರೆಗೆ ತೆರೆದಿರುತ್ತದೆ. ದೇವಾಲಯದ ಪೂಜಾ ವಿಧಿಗಳನ್ನು ಪ್ರಧಾನ ಅರ್ಚಕರಾದ ಪಿ ಬದ್ರಿನಾಥ್ ನೇತೃತ್ವದ ಪುರೋಹಿತರ ಗುಂಪು ನಡೆಸುತ್ತಿದೆ. ದೇವರಿಗೆ ಅಭಿಷೇಕ, ರುದ್ರಾಭಿಷೇಕ, ಕುಂಕುಮಾರ್ಚನೆ, ಸಹಸ್ರನಾಮಾರ್ಚನೆ, ಎಲೆ ಪೂಜೆ, ಕಾರ್ತೀಕ ಸೇವೆ ಇತ್ಯಾದಿಗಳನ್ನು ಮಾಡಲಾಗುತ್ತದೆ. ನವಗ್ರಹ ಪೂಜೆ, ಕಲ್ಯಾಣೋತ್ಸವ, ತುಲಾಭಾರ, ಶಾಶ್ವತ ಸೇವೆ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ನಾಗದೋಷ ಪರಿಹಾರ, ಆಶ್ಲೇಷ ಬಲಿಪೂಜೆ ಮುಂತಾದ ವಿಧಿಗಳನ್ನು ಈ ಕ್ಷೇತ್ರದಲ್ಲಿ ನಡೆಸಲಾಗುತ್ತದೆ. ಉಪನಯನ, ಹುಟ್ಟುಕೂದಲು, ಕಿವಿ ಚುಚ್ಚುವುದು, ವಿವಾಹ ಇತ್ಯಾದಿಗಳಿಗೂ ಇಲ್ಲಿ ಅವಕಾಶ ಉಂಟು. ಕಿವಿಯಲ್ಲಿ ಕೀವು ಸೋರುವುದು, ಕಣ್ಣಿನ ಸಮಸ್ಯೆ, ಉಸಿರಾಟ, ಚರ್ಮ ಸಮಸ್ಯೆ, ವಿವಾಹ, ಸಂತಾನ ಭಾಗ್ಯ, ಕೋರ್ಟ್ ಕಚೇರಿ ಇತ್ಯಾದಿ ಸಮಸ್ಯೆಗಳ ಪರಿಹಾರಕ್ಕಾಗಿ ಕನ್ನಡಿಗ ಭಕ್ತರು ಮಾತ್ರವಲ್ಲದೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಸೇರಿದಂತೆ ಇತರೆ ರಾಜ್ಯಗಳ ಭಕ್ತರು ಪ್ರತಿನಿತ್ಯ ಅಪಾರ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ಅದರಲ್ಲೂ ನಾಗದೋಷ ನಿವಾರಣೆಗಾಗಿ ಇಲ್ಲಿಗೆ ಬರುವವರೇ ಹೆಚ್ಚು. ಕ್ಷೇತ್ರದಲ್ಲಿ ಭಕ್ತರು ನಾಗ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಸಲ್ಲಿಸಲು ವ್ಯವಸ್ಥೆ ಇದೆ.
అర్చకులు వచ్చి బద్రీనాథ్ అని ఆయన శిష్యుడు. మేము అంతా ఒక ఏడెనిమిది పది పదహైదు మంది ఉన్నాము. నా పేరు వచ్చేసి Nagaraja. ఇది ఐనూరు ఏండ్ల అవతల మాట దేవస్థానం. ఇది వాళ్ళు ఇల్లేలుపు దేవుడు, ప్రధాన అర్చకులు బద్రీనాథ్ వాళ్ళు ఇల్లేలుపు దేవుడు. వాళ్ళ ఇల్లేలుపు దేవుడు వచ్చేసి కుక్కే సుబ్రహ్మణ్యేశ్వర స్వామి. ఇక్కడ రొద్దమనుంది. వాళ్ళు వచ్చి బళ్ళారికి సరుకులు వేసుకుపోయేది ఇక్కడి నుంచి తిరిగి అక్కడి నుంచి వేసుకొచ్చేది. మాకు లాభం వస్తే మీ దేవస్థానం కట్టిస్తామని స్వామి అనేది. అప్పుడు వాళ్ళకు లాభం వచ్చింది దండిగా ఇక్కడ దేవస్థానం కట్టించినారు. అలాగా అయితేనంటే ఈలాగా అయిద్దాక బద్రీ స్వామిలో ఉండలే ఇక్కడ పూజ వంశపారంపర్యంగా ఆయనే నడుపుతుండేది.
ವಂಶಪಾರಂಪರ್ಯ
కుమారప్ప, కుమారప్ప అయినాక సుబ్రహ్మణ్య శాస్త్రులు, సుబ్రహ్మణ్య శాస్త్రులు అయినాక బద్రీనాథ్ శర్మ, ప్రధాన అర్చకుడు బద్రీనాథ్ శర్మ. పూజలు రుద్రాభిషేకం జరుగుతుంది, ప్రాకారోత్సవం జరుగుతుంది, సహస్రనామ కుంకుమార్చనాలు జరుగుతాయి, కళ్యాణోత్సవాలు జరిపిస్తారు భక్తులంతా. ఏ ఏదన్నా కోరికలు, ఇప్పుడు సర్పదోషము నాగదోషము అని ఉంటుంది కదా, వాళ్ళు వచ్చి ఇక్కడ సర్పదోషము శాంతులు చేపించుకుంటారు, కళ్యాణోత్సవాలు జరుగుతాయి. ఈ కుక్కే ఘాటిలో ఏమేమి జరుగుతుందో అన్ని జరుగుతాయి సార్, ఇక్కడ అన్ని జరుగుతాయి. కుక్కే వచ్చేసి తల, ఘాటి వచ్చేసి మధ్య, నాగలమడికి సుబ్రహ్మణ్యేశ్వర స్వామి, అంత సుబ్రహ్మణ్యేశ్వర స్వామి అని.
ಪುಷ್ಯಮಾಸದ ಷಷ್ಠಿಯಂದು ನಡೆಯುವ ವಾರ್ಷಿಕ ಬ್ರಹ್ಮರಥೋತ್ಸವವು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದ್ದು ಜಾತ್ರೆಯಾಗಿ ಪರಿವರ್ತನೆಗೊಂಡಿದೆ. ಈ ಸಂದರ್ಭದಲ್ಲಿ ಭಕ್ತರ ಹರಿವು ಹೆಚ್ಚು. ಜಾತ್ರೆಯಂದು ಸುತ್ತಮುತ್ತಲಿನ ಹಳ್ಳಿಗಳ ಭಕ್ತರು ಕುಟುಂಬ ಸಮೇತರಾಗಿ ಬಂದು ನದಿ ತಟದಲ್ಲಿ ಹೆಸರುಬೇಳೆ ಕಿಚಡಿ ಮತ್ತು ಬದನೆಕಾಯಿ ಬಜ್ಜಿಯ ಅಡುಗೆ ತಯಾರಿಸಿ ಪೂಜೆಯ ನಂತರ ಉಪವಾಸ ಬಿಡುವ ಪದ್ಧತಿ ಇಲ್ಲಿ ವಾಡಿಕೆಯಾಗಿ ಬೆಳೆದು ಬಂದಿದೆ. ಅದರಂತೆ ಇಲ್ಲಿನ ಮತ್ತೊಂದು ವಾಡಿಕೆ ಪದ್ಧತಿಯಾಗಿದ್ದ ಎಂಜಲು ಎಲೆಯನ್ನು ಹೊತ್ತು ನದಿಯಲ್ಲಿ ಮುಳುಗುವ ಮಡೆ ಸ್ನಾನ ಆಚರಣೆ ಕೆಲವು ವರ್ಷಗಳ ಹಿಂದಿನಿಂದ ಸರ್ಕಾರಿ ಆದೇಶದ ಅನ್ವಯ ನಿಂತು ಹೋಗಿದೆ. ಇದಲ್ಲದೆ ಮಾರ್ಗಶಿರ, ಪುಷ್ಯ, ಮಾಸಗ ಮಾಘ ಮಾಸಗಳ ಷಷ್ಠಿಯ ದಿನಗಳಂದು ಇಲ್ಲಿ ವಿಶೇಷ ಪೂಜಾ ಮಹೋತ್ಸವಗಳು ನಡೆಯುತ್ತವೆ. ರಥೋತ್ಸವದ ಅಂಗವಾಗಿ ಒಂದು ವಾರದ ಕಾಲ ನಡೆಯುವ ದನಗಳ ಜಾತ್ರೆಯು ರೈತಾಪಿ ವರ್ಗಕ್ಕೆ ಹೆಚ್ಚು ಅನುಕೂಲವಾಗಿರುತ್ತದೆ. ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ತಕ್ಕಷ್ಟು ಮೂಲಭೂತ ಸೌಕರ್ಯಗಳಿವೆ. ಭಕ್ತಾದಿ ಭಕ್ತಾದಿಗಳು ಉಳಿದುಕೊಳ್ಳಲು ಹಳೆಯ ಮತ್ತು ನೂತನ ವಸತಿ ಗೃಹಗಳು, ಶುಭ ಕಾರ್ಯಗಳಿಗೆ ಕಲ್ಯಾಣ ಮಂಟಪಗಳು ಇವೆ. ದೇವಾಲಯದ ಅಭಿವೃದ್ಧಿ ಸಲುವಾಗಿ ತಾಲೂಕು ದಂಡಾಧಿಕಾರಿಗಳು, ಪ್ರಧಾನ ಅರ್ಚಕರು ಸೇರಿದಂತೆ ಒಂದು ಸಮಿತಿಯನ್ನು ರಚಿಸಲಾಗಿದೆ. ಇದು ಕ್ಷೇತ್ರದ ಅಭಿವೃದ್ಧಿ ಮತ್ತು ಕಾಲಕಾಲಕ್ಕೆ ನಡೆಯಬಹುದಾದ ಪೂಜೆ, ಉತ್ಸವ, ಜಾತ್ರೆ ಇತ್ಯಾದಿಗಳನ್ನು ನಿರ್ವಹಿಸುತ್ತದೆ. ಶಾಲೆ ದೇವಾಲಯದ ಆಗ್ನೇಯ ಭಾಗದಲ್ಲಿ ಉತ್ತರ ಪಿನಾಕಿನಿ ನದಿಗೆ ಅಡ್ಡಲಾಗಿ ಒಂದು ಚೆಕ್ ಡ್ಯಾಮನ್ನು ನಿರ್ಮಿಸಿ ಅಲ್ಲಿನ ನೀರನ್ನು ಪಾವಗಡ ಪಟ್ಟಣಕ್ಕೆ ಪೂರೈಸಲಾಗುತ್ತಿದೆ. ಮೊದಲು ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ನೀರಿನ ಸಂಗ್ರಹ ಇರುತ್ತಿತ್ತು. ಆದರೆ ಆಂಧ್ರ ಪ್ರದೇಶ ಸರ್ಕಾರವು ತನ್ನ ನೀರಾವರಿ ಯೋಜನೆಯಡಿ ಪೇರೂರು ಡ್ಯಾಮ್ಗೆ ಮೇ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತರಂದು ಕೃಷ್ಣಾ ನದಿಯ ನೀರನ್ನು ಹರಿಸಲಾಗಿ ಈ ನೀರು ನಾಗಲಮಡಿಕೆಯ ಪೆನ್ನಾರ್ ನದಿಯ ಮೂಲಕ ಸಾಗಿತು. ಫಲವಾಗಿ ಇಂದು ನಾಗಲಮಡಿಕೆಯ ಚೆಕ್ ಡ್ಯಾಮ್ ತುಂಬಿ ಸಮೃದ್ಧ ನೀರು ಕಾಣುತ್ತಿದೆ. ನಾಗಲಮಡಿಕೆಯಲ್ಲಿ ಪೂರ್ವಾಭಿಮುಖವಾಗಿ ರಚನೆಯಾಗಿರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಆಗ್ನೇಯ ದಿಕ್ಕಿನ ಅನತಿ ದೂರದಲ್ಲಿ ಶಿವಾಲಯ ಸ್ಥಾಪಿಸಲ್ಪಟ್ಟಿದೆ. ಇದರ ಗರ್ಭಗುಡಿಯು ಪಶ್ಚಿಮಾಭಿಮುಖವಾಗಿದ್ದು ಉತ್ತರದ ಮುಖದ್ವಾರವನ್ನು ಹೊಂದಿರುವುದು ವಿಶೇಷವೆನಿಸುತ್ತದೆ. ಕ್ಷೇತ್ರದಿಂದ ಸುಮಾರು ಒಂದು ಫರ್ಲಾಂಗ್ ದೂರದಲ್ಲಿ ಪೂರ್ವಕ್ಕೆ ನಾಗಲಮಡಿಕೆಯಿಂದ ಪೆಂಡ್ಲಿಜೀವಿ ಗ್ರಾಮಕ್ಕೆ ಹೋಗುವ ಮಾರ್ಗದಲ್ಲಿ ತೀಟೆನಾಗಪ್ಪ ದೇವಾಲಯವಿದೆ. ಇದನ್ನು ಹಳೆಯ ಸುಬ್ರಾಯನ ಗುಡಿ, ಗುಂಡಲ್ಲೋ ಸುಬ್ಬರಾಯನ ಗುಡಿ ಎಂದು ಸ್ಥಳೀಯರು ಗುರುತಿಸುತ್ತಾರೆ. ಇಲ್ಲಿನ ದೇವರು ಉದ್ಭವ ಮೂರ್ತಿಯಾಗಿದ್ದು ಇಲ್ಲಿ ಪೂಜೆ ಸಲ್ಲಿಸುವುದರಿಂದ ಚರ್ಮವ್ಯಾಧಿ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ.
ನನ್ನ ಹೆಸರು ಎನ್ ಗುರುದತ್ ಅಂತ ಹೇಳಿ. ನಮ್ಮ ತಂದೆಯವರು ಪೂಜ್ಯರಾದ ಎಸ್ ನಾರಾಯಣ್ ಅವರು. ನಾವು ಈ ನಡುವೆ ಒಂದು ಮೂರು ವರ್ಷದಿಂದ ಹಳೆ ದೇವಸ್ಥಾನ ಐನೂರು ವರ್ಷಗಳಿಂದನೂ ಇದೆ. ಈ ದೇವಸ್ಥಾನ ಪ್ರಾರಂಭವಾಗೋದಕ್ಕಿಂತ ಮೊದಲು ಆಗಿರೋದು ಆ ದೇವಸ್ಥಾನ. ಉದ್ಭವ ಮೂರ್ತಿ ತೀಟೆ ನಾಗಪ್ಪ ಸ್ವಾಮಿ ಅಂತ ಹೇಳಿ ಕರೀತಾರೆ. ಮತ್ತೆ ಗುಂಡಲ್ಲೋ ಸುಬ್ಬರಾಯುಡು ಅಂತ ಹೇಳಿ ಇಲ್ಲೆಲ್ಲ ಆ ದೇವಸ್ಥಾನವನ್ನ ಹೆಸರಿಡ್ತಾರೆ. ಈ ದೇವಸ್ಥಾನವನ್ನು ನಾವು ಒಂದು ಮೂರು ವರ್ಷದಿಂದ ಪುನರ್ ಉದ್ಧರಣೆ ಉದ್ದ ಉದ್ಧಾರ ಮಾಡಿ ಅದನ್ನ ಸಂಪ್ರೋಕ್ಷಣೆ ಮಾಡಿ ಅಲ್ಲಿ ಒಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಮೂರು ವಿಗ್ರಹಗಳನ್ನು ತಂದು ಅಲ್ಲಿ ವಲ್ಲಿ ಸುಬ್ರಹ್ಮಣ್ಯೇಶ್ವರ, ಕುಮಾರ ಸುಬ್ರಹ್ಮಣ್ಯೇಶ್ವರ ಸ್ಥಾಪಿಸಿದ್ದೀವಿ. ಅಲ್ಲಿ ದಿನಾ ಸೇವೆಗಳು ನಡೀತಾ ಇದ್ದಾವೆ. ಪ್ರತಿದಿನ ಭಕ್ತರು ಬೇರೆ ಬೇರೆ ಆಂಧ್ರ, ಕರ್ನಾಟಕ, ತಮಿಳುನಾಡು, ಕೇರಳ ಇಂದ ಬರ್ತಾ ಇದ್ದಾರೆ. ಪ್ರತಿದಿನ ಈ ಮದುವೆ ಆಗದಿರೋರು ಕಲ್ಯಾಣ ಪ್ರತಿಬಂಧಕ ದೋಷ, ವಿವಾಹ ಪ್ರತಿಬಂಧಕ ದೋಷ, ಮತ್ತೆ ಸಂತಾನ ಪ್ರತಿಬಂಧಕ ದೋಷ, ಏನಾದರೂ ಕಷ್ಟ ಕರ್ಪ ಕಾರ್ಪಣ್ಯಗಳಿದ್ರೆ ಅವೆಲ್ಲ ಬಗೆಹರಿಯೋದಕ್ಕೋಸ್ಕರ ನಾವು ಎಲ್ಲಾ ದೋಷಗಳ ನಿವಾರಣೆಗಾಗಿ ಅಲ್ಲಿ ನಾಗರಣಗಳನ್ನ ಸ್ಥಾಪನೆ ಮಾಡಿದ್ದೀವಿ.
ಯಾರು ಪ್ರತಿ ಯಾರು ಪ್ರತಿಷ್ಠಾಪನೆ ಮಾಡಿಸಿದ್ದು ಇದನ್ನು? ಯಾವ ಊರಿನವರು? ಯಾವುದು ಉತ್ತಮ.
ಅಲ್ಲಿ ನಾವು ನಾಗ ಪ್ರತಿಷ್ಠೆ, ಆಶ್ಲೇಷ ಬಲಿ, ಎಲ್ಲಾ ತರಹದ ನಾಗ ಸಂಬಂಧಿತ ಪೂಜೆಗಳನ್ನು ಕೂಡ ಮಾಡ್ತಾ ಇದೀವಿ ಅಲ್ಲಿ.
ಅಂತ್ಯ ಸುಬ್ರಹ್ಮಣ್ಯ ಎಂದು ಪ್ರಸಿದ್ಧಿ ಪಡೆದಿರುವ ತಾಲೂಕಿನ ನಾಗಲಮಡಿಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲಕ್ಕೆ ರಾಜ್ಯ ಮತ್ತು ಅಂತಾರಾಜ್ಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಮುಜರಾಯಿ ಇಲಾಖೆಗೆ ಸೇರುವ ಈ ಒಂದು ದೇಗುಲ ಶಿಥಿಲಾವಸ್ಥೆಯಲ್ಲಿದೆ. ಶಿಥಿಲಾವಸ್ಥೆಯಲ್ಲಿರುವ ದೇಗುಲವನ್ನು ಮತ್ತೆ ಜೀರ್ಣೋದ್ಧಾರ ಮಾಡಲು ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿ ಶೀಘ್ರ ತುರ್ತಾಗಿ ಈ ಒಂದು ದೇಗುಲವನ್ನು ಜೀರ್ಣೋದ್ಧಾರ ಮಾಡುವ ಅಗತ್ಯ ಇದೆ. ಇಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ. ಹೀಗಾಗಿ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಒಂದು ದೇಗುಲವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾರ್ಪಡಿಸಲು ಹೆಚ್ಚಿನ ಒತ್ತು ನೀಡುವ ಅಗತ್ಯ ಇದೆ. ಮಡಿಕೆ ಕ್ಷೇತ್ರವನ್ನು ಪ್ರವಾಸೋದ್ಯಮ ತಾಣವಾಗಿ ಮಾರ್ಪಡಿಸಿದಲ್ಲಿ ಈ ಒಂದು ನಾಗಲಮಡಿಕೆ ಗ್ರಾಮ ಹಾಗೂ ತಾಲೂಕಿನ ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗುತ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಅಂತ್ಯ ಸುಬ್ರಹ್ಮಣ್ಯ ಕ್ಷೇತ್ರವನ್ನು, ಇಲ್ಲಿನ ವಿಶೇಷತೆಯನ್ನು. ಸಾಧ್ಯವಾದರೆ ನೀವು ಒಮ್ಮೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.